ಕೊಡಗಿನಲ್ಲಿ ಮಳೆಗಾಲದ ಸೊಬಗು, ಹಾಲ್ನೊರೆಯಂತೆ ಧುಮುಕುವ ಜಲಧಾರೆ ಚೇಲಾವರ ಜಲಪಾತ. ಇತ್ತೀಚೆಗೆ ಸುರಿದ ಮಳೆಗೆ ಬೆಟ್ಟ ಶ್ರೇಣಿಗಳಲ್ಲಿ ಜಲಧಾರೆಗಳು ಈಗ ಮೈದುಂಬಿ ಹರಿಯುತ್ತಿವೆ. ಕೆಲವು ಬಂಡೆಗಳ ಮೇಲಿನಿಂದ ಧುಮುಕಿದರೆ ಮತ್ತೆ ಕೆಲವು ಕೊರಕಲಿನ ಹಾದಿಯಲ್ಲಿ ಬೆಳ್ನೊರೆಯಾಗಿ ಸಾಗಿ ತಳ ಸೇರುತ್ತಿವೆ. ಗ್ರಾಮೀಣ ಪ್ರದೇಶಗಳಲ್ಲಿ ಗಿರಿಶಿಖರಗಳಿಂದ ಸಾಗಿ ಬರುವ ಶುಭ್ರ ಬೆಳ್ನೊರೆ ಎತ್ತರದ ಬೆಟ್ಟದಿಂದ ಜಾರಿ ಕಣಿವೆಗಳೆಡೆಯಲ್ಲಿ ಹಾದು ಹೋಗುವ ದೃಶ್ಯ ನಯನ ಮನೋಹರ. ಮಳೆಯ ಭೋರ್ಗರೆತೆಯೊಂದಿಗೆ ಕಾಡಿನ ನಡುವೆ ಹತ್ತಾರು ಜಲಪಾತಗಳು ಮನಸೆಳೆಯುತ್ತಿವೆ. ಅವುಗಳಲ್ಲಿ ಮುಖ್ಯವಾಗಿ ಚೇಲಾವರ ಜಲಪಾತ ಒಂದು. ಕೊಡಗಿನ ರಾಜಧಾನಿ ಮಡಿಕೇರಿಯಿಂದ ನಾಪೋಕ್ಲು ಕಕ್ಕಬೆ ಮಾರ್ಗವಾಗಿ ಸುಮಾರು 35 ಕಿಲೋಮೀಟರ್ ಕ್ರಮಿಸಿದರೆ ಚೆಯ್ಯಂಡಾಣೆ ಗ್ರಾಮ ಸಿಗುತ್ತದೆ. ಅಲ್ಲಿಂದ 3 ಕಿಲೋಮೀಟರ್ ದೂರದಲ್ಲಿ ಚೇಲಾವರ ಗ್ರಾಮದಲ್ಲಿ ಆಮೆಪಾರೆ ಎಂಬಲ್ಲಿ ಬೆಟ್ಟಗುಡ್ಡಗಳ ನಡುವೆ ಕಬ್ಬೆ ಬೆಟ್ಟದಿಂದ ಸುಮಾರು 90 ಅಡಿಗಳಷ್ಟು ಎತ್ತರದಿಂದ ಸುಂದರ ಪರಿಸರದ ರುದ್ರರಮಣೀಯ ಹಾಲ್ನೊರೆಯಂತೆ ಧುಮುಕುವ ಜಲಧಾರೆಯೇ ಚೇಲಾವರ ಜಲಪಾತ. ತಡಿಯಂಡಮೋಲ್ ಬೆಟ್ಟ ಸಾಲಿನಲ್ಲಿ ಬರುವ ಕಬ್ಬೆ ಬೆಟ್ಟದಿಂದ ಈ ಜಲಧಾರೆಯು ಧುಮುಕುತ್ತಿದ್ದು ನೋಡುಗರನ್ನು ಮೂಕ ಪ್ರೇಕ್ಷಕರನ್ನಾಗಿಸುತ್ತದೆ. ಪಕ್ಷಿಗಳ ಚಿಲಿಪಿಲಿ ನಾದದ ನಡುವೆ ಹಾಲ್ನೊರೆಯಂತೆ ಸುಮಾರು 90 ಅಡಿಗಳ ಮೇಲಿನಿಂದ ಜುಳು ಜುಳು ನಿನಾದದೊಂದಿಗೆ ಪ್ರವಾಸಿಗರನ್ನು ಆಕರ್ಷಿಸುವ ಸುಂದರ ತಾಣವಾಗಿದೆ ಚೇಲಾವರ ಜಲಪಾತ. ಚೇಲಾವರ ಜಲಪಾತ ರಮಣೀಯ ಜಲಪಾತ ಆಗಿದ್ದರೂ ಇದುವರೆಗೆ ಸುಮಾರು 20 ಮಂದಿಯನ್ನು ಬಲಿ ಪಡೆದ ಜಲಪಾತವಾಗಿದೆ. ಇಲ್ಲಿ ಬರುವ ಪ್ರವಾಸಿಗರು ಇದರ ಸೌಂದರ್ಯಕ್ಕೆ ಮಾರು ಹೋಗಿ ಮೊಬೈಲ್ನಿಂದ ಸೆಲ್ಫಿ ತೆಗೆಯಲು ಹೋಗಿ ಹಾಗೂ ಬೇಸಿಗೆಯಲ್ಲಿ ಸ್ನಾನಕ್ಕೆ ನೀರಿಗಿಳಿದು ಅನೇಕರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದರೆ, ಮತ್ತೆ ಕೆಲವರು ಜಲಪಾತದ ಕಲ್ಲು ಬಂಡೆಯ ಮೇಲೆ ಹೋಗಿ ಜಾರಿ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಈ ಜಲಪಾತದ ಅಭಿವೃದ್ಧಿ ಬಗ್ಗೆ ಹಲವಾರು ಬಾರಿ ಈ ವಿಭಾಗದ ಚೆಯ್ಯಂಡಾಣೆ ಗ್ರಾಮ ಪಂಚಾಯಿತಿ ಹಾಗೂ ಸಾರ್ವಜನಿಕರು ಜಿಲ್ಲಾಡಳಿತದ ಪ್ರವಾಸೋದ್ಯಮ ಇಲಾಖೆ ಮತ್ತು ಜನಪ್ರತಿನಿಧಿಗಳ ಗಮನ ಸೆಳೆದರೂ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ಇಲ್ಲಿ ಅಪಾಯ ಸಂಭವಿಸುತ್ತಲೇ ಇದೆ.
ನಾನು ಡಾಕ್ಟರ್ ಶಾಂತಲಾ, ಮೈಸೂರಿಂದ ಬಂದಿದ್ದೇನೆ. ಸೊ ಚೇಲಾವರ ತುಂಬ ಚೆನ್ನಾಗಿದೆ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಇಳಿಯೋದಕ್ಕೆ ಆಗೋದಿಲ್ಲ, because ಅದು ತುಂಬ ಡೇಂಜರಸ್ ಆಗಿದೆ, ಅದಕ್ಕೋಸ್ಕರ. ಸೊ ಓಡಾಡೋದಕ್ಕೆ ಪರವಾಗಿಲ್ಲ, ಸ್ವಲ್ಪ ಪಾರ್ಕಿಂಗ್ ವ್ಯವಸ್ಥೆ ಕಮ್ಮಿ ಆದರೂ ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಬೋದು. ಸೊ ಈ ದಾರಿ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ. ಬಟ್ ಮಳೆ ಜಾಸ್ತಿ ಆಗೋದ್ರೆ ಓಡಾಡೋಕೆ ಕಷ್ಟ, ಕೊಚ್ಚೆ ಕೊಚ್ಚೆ ಥರ ಆಗತ್ತೆ. ಫಾಲ್ಸಿಗೆ ರೀಚ್ ಆಗ್ಬೇಕಂದ್ರೆ ಮಳೆಗಿಂತ ಮುಂಚೆ ಬರ್ಬೋದು. ಮಳೆ ಜಾಸ್ತಿ ಆಗ್ಬಿಟ್ರೆ ಕಷ್ಟ ಹೋಗುತ್ತೆ ಫಾಲ್ಸಿಗೆ ರೀಚ್ ಆಗೋಕ್ಕೆ.
ನನ್ನ ಹೆಸರು ಶ್ರೀಕಾಂತ್ ಅಂತೇಳಿ, ಬಳ್ಳಾರಿಯಿಂದ ಬಂದಿರೋದು. ಚೇಲಾವರ ಫಾಲ್ಸ್ಗೆ ಫಸ್ಟ್ ಟೈಮ್ ಬಂದಿರೋದು. ತುಂಬಾ ಆಕರ್ಷಣೀಯವಾದ ಸ್ಥಳ. ಇನ್ನೂ ಸರ್ಕಾರ ಇದ್ರ ಬಗ್ಗೆ ಜಾಸ್ತಿ ಒತ್ತು ಕೊಟ್ಟು ಇನ್ನೂ ಅಭಿವೃದ್ಧಿ ಮಾಡಿದ್ರೆ ಇದು ಒಳ್ಳೆಯ ಪ್ರವಾಸೋದ್ಯಮ ಸ್ಥಳ ಆಗೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ. ಸೊ ಇನ್ನೂ ಫೆಸಿಲಿಟಿ ಇದ್ರೆ ಇದು ಮತ್ತೊಂದು ಮಡಿಕೇರಿಯ ಮತ್ತೊಂದು ಅದ್ಭುತವಾದ ರಮ್ಯ ತಾಣ ಆಗೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ ಅಂತಾನೆ ಹೇಳ್ತೀನಿ.